ರಿಪೋರ್ಟ್ ಇದೆ, ಪೊಲೀಸು ಮತ್ತು ಡಾಕ್ಟರ್ಸ್ ಕೊಟ್ಟಿರೋ ರಿಪೋರ್ಟ್ ಇದೆ. ಡ್ರಿಂಕ್ಸ್ ಮಾಡಿದರು. ನಾವು ಹೋಗ್ತಿರೋ ಕಾರ್ಗೆ ಅವರೇ ಬಂದು ಗುದ್ದಿರೋದು.
ಹಾಂ, ಯಾವ ಪೇಪರ್ನವ್ರು ಹಿಂದೆ ನಿಂತ್ಕೊಂಬಿಟ್ರಲ್ಲ ಅಂತ.
ಸರ್, ನಿಮ್ಮೂರು? ನಮ್ಮೂರು ಉದ್ದೂರು ಹೊಸಳ್ಳಿ, ಹೊಳೆ ನರಸೀಪುರ, ಹೊಳೆ ನರಸೀಪುರ ತಾಲೂಕು.
ಎಲ್ಲಿಗೆ ಹೋಗ್ತಾ ಇರಿ ಸರ್ ತುಮಕೂರಲ್ಲಿ?
ತುಮಕೂರಿಂದ ನಾನು ನಮ್ಮೂರಿಗೆ ಹೋಗ್ತಾ ಇದ್ದೆ. ತುಮಕೂರಿಂದ ಕುಣಿಗಲ್ಗೆ ಬಂದು ಕುಣಿಗಲಿಂದ ಹೊಳೆ ನರಸೀಪುರಕ್ಕೆ ಹೋಗ್ತೀವಿ.
ತೊಂದರೆ ಇಲ್ಲ, ಏನು ನಡೀತು ಅಂತ ಹೇಳಿ.
ನಾವು ಶೂಟಿಂಗ್ ಮುಗಿಸ್ಕೊಂಡು ಬರ್ತಾಯಿದ್ವಿ ಊರಿಗೆ ಹೋಗೋಣ ಅಂತ. ತುಮಕೂರಿಂದ ಕುಣಿಗಲ್ಗೆ ಹೋಗಿ ಕುಣಿಗಲ್ಲಿಂದ ನಮ್ಮ ಊರಿಗೆ ಹೋಗೋಣ ಅಂತ ಬರ್ತಾಯಿದ್ವಿ. ಸೊ ಅಂಥ ಟೈಮಲ್ಲಿ ಅವರೇ ಬಂದು ಕಾರ್ಗೆ ಗುದ್ಕೊಂಡಿದ್ದಾರೆ. ಅಂದರೆ ನಾವು ಹೋಗ್ತಿದ್ದ ಸೈಡ್ಗೆ ಬಂದು ಗುದ್ಕೊಂಡಿದ್ದಾರೆ.
ಅಲ್ಲ, ಡ್ರಿಂಕ್ಸ್ ಮಾಡಿದ್ದಂತ ಅವನು.
ಹೌದೌದು, ಡ್ರಿಂಕ್ಸ್ ಮಾಡಿದ್ದಾರೆ. ಅದು ರಿಪೋರ್ಟೇ ಇದೆ, ಪೊಲೀಸು ಮತ್ತು ಡಾಕ್ಟರ್ಸ್ ಕೊಟ್ಟಿರೋ ರಿಪೋರ್ಟೇ ಇದೆ. ಡ್ರಿಂಕ್ಸ್ ಮಾಡಿದರು. ನಾವು ಹೋಗ್ತಿರೋ ಕಾರ್ಗೆ ಅವರೇ ಬಂದು ಗುದ್ದಿರೋದು. ಸೊ ನಮಗೆ ಅಷ್ಟೇ ಮಾಹಿತಿ ಇರೋದು.
ಸರ್, ನಿಮ್ಮೂರು?
ನಮ್ಮೂರು ಉದ್ದೂರು ಹೊಸಳ್ಳಿ, ಹೊಳೆ ನರಸೀಪುರ, ಹೊಳೆ ನರಸೀಪುರ ತಾಲೂಕು.
ಎಲ್ಲಿಗೆ ಹೋಗ್ತಾ ಇರಿ ಸರ್ ತುಮಕೂರಲ್ಲಿ?
ತುಮಕೂರಿಂದ ನಾನು ನಮ್ಮೂರಿಗೆ ಹೋಗ್ತಾಯಿದ್ದೆ.
ಹ್ಞೂ,
ತುಮಕೂರಿಂದ ಕುಣಿಗಲ್ಗೆ ಬಂದು ಕುಣಿಗಲಿಂದ ಹೊಳೆ ನರಸೀಪುರಕ್ಕೆ ಹೋಗ್ತಾಯಿದ್ದೆ.
ಓಕೆ. ಅವ್ರನ್ನ ಪೇಷಂಟ್ ಹೇಗಿದ್ದಾರೆ ಅವ್ರನ್ನ?
ಅವರು ಚೆನ್ನಾಗಿದ್ದಾರೆ ಸರ್, ಚೆನ್ನಾಗಿದ್ದಾರೆ. ಹೋಗಿದ್ದೀವಿ, ನಮ್ಮ ಕಡೆಯವರು ಅಲ್ಲೇ ಇದ್ದಾರೆ. ಸಾರು ನಾವೆಲ್ಲ ಹೋಗಿದ್ವಿ, ಚೆನ್ನಾಗಿದ್ದಾರೆ ಸರ್.
Thank ಹ್ಞೂ ಹ್ಞೂ.
ನಾ ಕೊಡ್ತೀನಿ, ಫೋನ್ ಫೋನ್ ಮಾಡಿ ಕೇಳು.
ಬ್ಯಾಟ್ರಿ ಬದಲಾಯಿಸ್ಬೇಕಾಗಿತ್ತು.
ತೆಗಿ ಗುರು, ತೆಗಿ.
ಇನ್ನೇನೈತೆ ನೋಡು. ಆಯ್ತು ಆಯ್ತು ಆಯ್ತು. ಕೊಡು, ಪ್ಯಾಕ್ ಮಾಡ್ತೀನಿ. ಬಿಡಿ, ಹಾಕ್ಬಿಡಿ. ರಾಜಪ್ಪ, ಹಾಕ್ಬೇಡ.
ರೋಡ್ ಬಿಡ್ರಪ್ಪ, ನಿಮ್ಗೆ ಯಾರೋ ಗುದ್ದಾರೋ ಸೈಡ್ ಹೋಗ್ರೋ.
ಓಡ್ರು ಓಡ್ರು ಓಡ್ರು.
ಒಂದು ಕಿಲೋಮೀಟರ್ ಅದೇ ಸ್ಟಾಪ್ ಆಯ್ತು. ಹೋಗಿ ಕರ್ಕೊಂಡು ಹೋಗು, ಹೋಗು ಹೋಗು. ಜೊತೆ ಅವನು ಒಬ್ಬನೇ ಆ ಕಡೆಯಿಂದ ರೋಡ್ ನೋಡಿ ಬಂದೆ. ಇಲ್ಲ ಇಲ್ಲ ಇಲ್ಲ, ಸರ್ ಇನ್ನೊಬ್ರು ನಿಮ್ ಜೊತೆ ಯಾರಿಲ್ಲ ಯಾರಿಲ್ಲ. ಜಾಸ್ತಿ ಹಾಕೋ. ಅಣ್ಣ ನಿಲ್ಸೋಣ, ಅಣ್ಣ ಕುತ್ಕೊಳ್ಳೋಣ. ಯಾಕೆ ಸರ್? ಯಾಕೆ ಸರ್? ಹೌದಾ? ಹಂಗಾರೆ ಬೇಡ, ಅವ್ರನ್ನೇ ಕರ್ಕೊಂಡು ಸರ್ ಫೋನ್ ಮಾಡಿ ಎಲ್ಲೋ ಕೇಳಿ.
ಏ ಬಿಡ ಹೋಗ್ಲಿ, ಏ ಬಿಡಲ್ಲ ಹೋಗ್ಲಿ.
ಫೋನ್ ಮಾಡಿ ಒಂದು ಕೆಲಸ ಮಾಡು, ನೀನು ಬಸ್ ಸ್ಟ್ಯಾಂಡ್ ಹೋಗಿ
ದಾರಿ ನಾನು ಅವಳು ಹೇಳ್ದೆ ಇಲ್ಲ ಸಿಕ್ಕಿಲ್ಲ ಅವ್ರ.
ನೀವು ಹೋಗಿ
ಅಲ್ಲ, ಅವ್ನ ಡ್ರೈವರ್ ಹಿಂದೆ ಐತೆ, ಅದೇ ಹೊಡೆದ್ರು ನಾಳೆ. ಕಾರ್ ಡ್ರೈವರ್ ಇದ್ದ ಅವನಲ್ಲ, ಡ್ರೈವರ್ ಅಲ್ಲ.
ಎಲ್ಲಿ ಬಂದಿದ್ದೀಯಾ? ಬನ್ನಿ ನಂಗೆ.
ನೋಡಿ.
ನಾನು ಮತ್ತು ನಮ್ಮ ಸ್ನೇಹಿತರು ವಿಶ್ವನಾಥ್ ಅಂದ್ಬಿಟ್ಟು ಇಬ್ಬರೂ ನಮ್ಮ ಟೂ ವೀಲರ್ ಗಾಡಿನಲ್ಲಿ ಕುಣಿಗಲ್ಗೆ ಬರ್ತಾಯಿದ್ದೋ. ಬರಬೇಕಾದ್ರೆ ಕೋಡಿಹಳ್ಳಿ ಪಾಳ್ಯ ಹಂಸ್ಬಿಟ್ಟು ಸ್ವಲ್ಪ ಮುಂದೆ ಒಂದು ಕಾರು ಮತ್ತು ಆಟೋ, ಪ್ಯಾಸೆಂಜರ್ ಆಟೋ ನಡುವೆ ಆಕ್ಸಿಡೆಂಟ್ ಆಗಿತ್ತು. ನಾವು ಅಷ್ಟೊತ್ತಿಗಾಗಲೇ ಎಲ್ಲಕ್ಕೆ ಜನ ಜನಗಳೆಲ್ಲ ಜಮಾಯಿಸಿದರು, ಆಟೋ ಪಲ್ಟಿಯಾಗಿತ್ತು. ಅಲ್ಲೋಗಿ ನೋಡಿದಾಗ ಆ ಆಟೋ ಕೋಡಿಹಳ್ಳಿ ಪಾಳ್ಯ ಗ್ರಾಮದ ಜಗದೀಶ್ ಅನ್ನೋ ವ್ಯಕ್ತಿ, ಆತ ಕುಣಿಗಲ್ ಕಡೆಯಿಂದ ಬರ್ತಾಯಿದ್ದಾನೆ. ತುಮಕೂರು ಕಡೆಯಿಂದ ಕುಣಿಗಲ್ ಕಡೆಗೆ ತುಕಾಲಿ ಸಂತೋಷ್ ಅವರ ಕಾ ಅವರು ಕಾರ್ನಲ್ಲಿ ಬರ್ತಾ ಇರಬೇಕಾದ್ರೆ ಈ ಅಪಘಾತ ಆಗಿದೆ. ನಾವು ಹೋದಾಗ ಅಷ್ಟೊತ್ತಿಗಾಗಲೇ ಆತನ ಸೈಡ್ಗೆ ಎತ್ತಿ ಮಲಗಿಸಿದ್ರು ಯಾರೋ ಒಬ್ಬರು, ಯಾರನ್ನ ಗಾಯಾಳುನ. ಗಾಯಾಳು ಜಗದೀಶ್ ಅಂದ್ಬಿಟ್ಟು ಕೋಡಿಹಳ್ಳಿ ಪಾಳ್ಯದ ವ್ಯಕ್ತಿ. ಆತ ನಾವು ಹೋದಾಗ ಸ್ಥಳಕ್ಕೆ ಹೋದಾಗ ಮಾತಾಡ್ತಿರ್ಲಿಲ್ಲ. ಅದಾದಮೇಲೆ ತುಕಾಲಿ ವೆಂ ವೆಂಕಟೇಶ್ ಅವರು ಹತ್ರಕ್ಕೆ ಬಂದು ಅವ್ರನ್ನೆಲ್ಲ ಗಾಯಾಳುನ ಸಂತೈಸಿ ಎಲ್ಲ ಇದು ಮಾಡಿದ್ರು. ಅದಾದಮೇಲೆ ಸ್ಥಳಕ್ಕೆ ಆಂಬುಲೆನ್ಸ್ ಬಂತು. ಆಂಬುಲೆನ್ಸ್ ಬಂದ ನಡುವೆ ಆತನನ್ನು ಗಾಯಾಳುನ ಕುಣಿಗಲ್ ಆಸ್ಪತ್ರೆಗೆ, ಸರ್ಕಾರಿ ಆಸ್ಪತ್ರೆಗೆ ನಾವು ಕಳಿಸ್ಕೊಟ್ವಿ. ನಾನೇ ಬ ಆತನನ್ನು ಇನ್ನೊಬ್ಬರು ಸಹಾಯಕರ ಜೊತೆಯಲ್ಲಿ ಗಾಡಿಗೆ ಏನು ಆಂಬುಲೆನ್ಸ್ಗೆ ಎತ್ತಿ ಮಲಗಿಸಿದ್ರು. ಅದಾದ ನಂತರ ತುಕಾಲಿ ವೆಂಕಟೇಶ್ ಅವರು ಕಾ ಯಾರೋ ಫೋನ್ ಮಾಡಿದರು ಏನೋ ಪೊಲೀಸ್ ಸ್ಟೇಷನ್ಗೆ. ಸ್ಥಳಕ್ಕೆ ಸರ್ಕಲ್ ಇನ್ಸ್ಪೆಕ್ಟ್ರ್ ಹಾಗೂ ಸಬ್ ಇನ್ಸ್ಪೆಕ್ಟ್ರು ಹಾಗೂ ಅವರ ಸಿಬ್ಬಂದಿ ವರ್ಗ ಬಂತು. ಅದಾದಮೇಲೆ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿ ತುಕಾಲಿ ವೆಂಕಟೇಶ್ವರವರನ್ನು ಸ್ಟೇಷನ್ ಹತ್ರ ಕರ್ಕೊಂಡು ಬಂದರು.
ತಮ್ಮ ಹೆಸರು?
ತಮ್ಮ ಹೆಸರು ರಮೇಶ್ ಅಂದ್ಬಿಟ್ಟು, ಕುರುಡಿಹಳ್ಳಿ ಗ್ರಾಮದವರು.